Hi guys, welcome back to my channel Marathi Mom Talks Kannada Vlogs. ನಾವಿವತ್ತು ಆಲೂ ಕತ್ಲಿ ಮಾಡ್ತಾ ಇದ್ದೀವಿ. ಇದೊಂಥರ ಆಲೂಗಡ್ಡೆ ಡ್ರೈ ಪಲ್ಯ ಮಾಡ್ತಾ ಇರೋದು. ಬನ್ನಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ನೋಡಿ, ಒಂದು ನಾಲ್ಕು ಆಲೂಗಡ್ಡೆನ ಈ ಥರ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಕೊತ್ತಂಬರಿ ತೊಗೊಂಡಿದ್ದೀನಿ, ಹಾಗೆ ಗ್ರೀನ್ ಚಿಲ್ಲಿ, ಹಾಗೆ ಒಂದು ಸ್ಪೂನ್ ಜೀರಾ ಬೇಕಾಗುತ್ತೆ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಹಾಗೆ ಒಂದು ಕಾಲು ಸ್ಪೂನ್ ಜೀರಿಗೆ ಪೌಡರ್, ಹಾಗೆ ಒಂದು ಕಾಲು ಸ್ಪೂನು ಧನಿಯಾ ಪೌಡರ್, ಹಾಗೆ ಒಂದು ಕಾಲು ಸ್ಪೂನ್ ಅರಿಶಿನ, ಒಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್, ಹಾಗೆ ಒಂದು ಕಾಲು ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಬೇಕಾಗುತ್ತೆ. ಹಾಗೆ ಮೇನ್ ಇಂಗ್ರೀಡಿಯೆಂಟ್ಸು ಆಮ್ಚೂರು ಬೇಕಾಗುತ್ತೆ, ಒಂದು ಅರ್ಧ ಅರ್ಧದಿಂದ ಒಂದು ಸ್ಪೂನ್ ಬೇಕಾಗುತ್ತೆ. ನೋಡಿ, ಈ ಥರ ಆಲೂಗಡ್ಡೆನ ಈ ಥರ ಸ್ಲೈಸಾಗಿ ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ನೋಡಿ, ಈ ಥರ ತುಂಬ ತೆಳ್ಳಗೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ಈ ಥರ ಕಟ್ ಮಾಡಿಕೊಂಡ್ರೆ ಸಾಕು. ನೆಂಚ್ಕೊಳ್ಳೋಕ್ಕೆಲ್ಲ ತುಂಬಾ ಸೂಪರಾಗಿರುತ್ತೆ. ರೈಸ್ಗೆ, ಸಾಂಬಾರ್ಗೆ ಎಲ್ಲದಕ್ಕೂ, ಚಪಾತಿ ಜೊತೆಗೂ ತಿನ್ಕೊಳ್ಬೋದು ನೀವು, ಸೂಪರಾಗಿರುತ್ತೆ. ನೋಡಿ, ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ನೀರಲ್ಲಿ ಹಾಕಿಡೋದ್ರಿಂದ ಕಪ್ಪಾಗಲ್ಲ ಆಲೂಗಡ್ಡೆ. ಸೊ ಅದಕ್ಕೋಸ್ಕರ ನಾವು ನೀರಲ್ಲಿ ಹಾಕಿಟ್ಟಿದ್ದೀವಿ. ನೋಡಿ, ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿದರೆ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಈ ಟೈಮಲ್ಲಿ ನಾವು ಜೀರಿಗೆ ಹಾಕ್ತಾಯಿದ್ದೀವಿ. ಜೀರಿಗೆ ಫ್ಲೇವರ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಇವಾಗ ಆಲೂಗಡ್ಡೆ ನೀರಲ್ಲಿ ಇಟ್ಟಿದ್ವಲ್ಲ ಎಲ್ಲ ಸೋಸ್ಬಿಟ್ಟು ಚೆನ್ನಾಗಿ ಆಲೂಗಡ್ಡೆನೆಲ್ಲ ಹಾಕಿಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಫೈವ್ ಮಿನಿಟ್ಸು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಲೂಗಡ್ಡೆ ಆವಾಗ ಬೇಗ ಬೇಯುತ್ತೆ, ನೀರೆಲ್ಲ ಏನೂ ಹಾಕೋದು ಬೇಕಾಗ ಬೇಕಾಗಲ್ಲ. ಹಾಗೆ ಗ್ಯಾಸ್ ಸಿಮ್ ಇಟ್ಕೊಳ್ಳಿ, ಅದರಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ ಆಲೂಗಡ್ಡೆ. ನೋಡಿ, ಇವಾಗ ಇವಾಗ ಮತ್ತೊಂದು ಸ್ವಲ್ಪ ಹಾಗೆ ಟಾಸ್ ಮಾಡ್ತಾಯಿದ್ದೀನಿ. ಇವಾಗ ಈ ಟೈಮಲ್ಲಿ ಒಂದು ಸ್ವಲ್ಪ ಅರ್ಧ ಬ ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡ್ಕೊಂಡಿದ್ದೀವಿ. ಈ ಟೈಮಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು, ಯಾಕಂದರೆ ಆಮ್ಚೂರಲ್ಲೂ ಸ್ವಲ್ಪ ಸಾಲ್ಟಿನೆಸ್ ಇರುತ್ತೆ. ಸೊ ಅದಕ್ಕೆ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ಆ ಸಾಲ್ಟು. ಸಾಲ್ಟ್ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸೋದ್ರಿಂದ ಆಲೂಗಡ್ಡೆ ಚೆನ್ನಾಗಿ ಉಪ್ಪಿಡ್ಕೊಳ್ಳುತ್ತೆ, ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇವಾಗ ಲಿಡ್ ಮುಚ್ ಲಿಡ್ ಮುಚ್ಚಿಬಿಟ್ಟು ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಸ್ವಲ್ಪ ಬ್ರೌನ್ ಆಗೋ ತನಕ ಬೇಯಿಸ್ಕೊಳೋದ್ರಿಂದ ಆಲೂಗಡ್ಡೆ ಅಲ್ಲೇ ಬೆಂದೋಗ್ಬಿಡುತ್ತೆ ನಮ್ಮದು ಅರ್ಧಕ್ಕಿಂತ ಹೆಚ್ಚು. ಈ ಟೈಮಲ್ಲಿ ಡ್ರೈ ಮಸಾಲ ಪೌಡರ್ಸ್ನೆಲ್ಲ ಒನ್ ಬೈ ಒನ್ ಹಾಕ್ತಾ ಬರೋಣ ಬನ್ನಿ. ನೋಡಿ, ಗರಂ ಮಸಾಲ ಹಾಕಿದ್ದೀನಿ, ಜೀರಾ ಪೌಡ್ರ್ ಹಾಕಿದ್ದೀನಿ, ಧನಿಯಾ ಪೌಡರ್, ನಿಮ್ಗೇನು ಇಷ್ಟನೋ ಆ ಥರ ಡ್ರೈ ಪೌಡರ್ಸ್ ನೀವು ಹಾಕ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಅರಿಶಿನ ಹಾಕಿದ್ದೀನಿ, ಹಾಗೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಹಾಗೆ ಆಮ್ಚೂರು ಹಾಕ್ತಾಯಿದ್ದೀನಿ. ಆಮ್ಚೂರೇ ಮೇನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ, ತುಂಬಾ ಟೇಸ್ಟಿ ಟೇಸ್ಟ್ ಕೊಡುತ್ತೆ. ನೋಡಿ, ಇವಾಗ ಸ್ವಲ್ಪ ಗ್ರೀನ್ ಚಿಲ್ಲೀಸ್ ಲಿಟ್ಟಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಗ್ರೀನ್ ಚಿಲ್ಲೀಸ್ ಹಾಕಿದ್ದೀನಿ, ಒಂದು ನಾಲ್ಕು ಗ್ರೀನ್ ಚಿಲ್ಲೀಸು. ಫ್ಲೇವರ್ಸು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಸಾಲೆನ ಗ್ಯಾಸ್ ಸಿಮ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆಲೂಗಡ್ಡೆ ಎಲ್ಲ ಬೆಂದಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳಿ ಅಂತ ಒಂದು ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಲಿಡ್ ಮುಚ್ಚಿಬಿಟ್ಟು ಒಂದು ಟೂ ಮಿನಿಟ್ಸ್ ಫ್ರೈ ಆಗಲಿ, ನಮ್ಮ ಆಲೂಗಡ್ಡೆ ಆಲೂ ಕತ್ಲಿನೇ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಆಲೂ ಕತ್ಲಿ ಅಂತ ನಾವು ಕರಿತೀವಿ ಈ ಸೈಡೆಲ್ಲ.
ತುಂಬಾ ಟೇಸ್ಟಿಯಾಗಿರುತ್ತೆ, ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ಒಮ್ಮೆ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಕೊತ್ತಂಬರಿಯಿಂದ ಗಾರ್ನಿಷಿಂಗ್ ಮಾಡಿದರೆ ನಮ್ಮದು ಆಲೂ ಕತ್ಲಿ ಸೂಪರ್ ಟೇಸ್ಟಿಯಾದ ಆಲೂ ಕತ್ಲಿ ರೆಡಿ ಆಗಿಬಿಡ್ತು. ಮುದ್ದೆಗೆ, ಚಪಾತಿಗೆ, ಹಾಗೆ ರೈಸ್ಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು ನೆಂಚ್ಕೊಳ್ಳೋದಕ್ಕೆ. ಸೂಪರ್ ಟೇಸ್ಟಿಯಾದ ನಮ್ಮ ಆಲೂ ಕತ್ಲಿ, ಡ್ರೈ ಆಲೂ ಕತ್ಲಿ ಪಲ್ಯ ರೆಡಿ ಆಯಿತು. ನೋಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಸೂಪರ್ ಟೇಸ್ಟಿಯಾದ aloo katli ready to eat friends. Thank you friends, thank you for watching.